ಕಾಡಾನೆಗಳ ಹಿಂಡು ರೈತನ ಹೊಲಕ್ಕೆ ನುಗ್ಗಿ ಬೆಳೆ ನಾಶ ಮಾಡಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ರಾಗಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮನಾಯಕನ ದೊಡ್ಡಿಯಲ್ಲಿ ನಡೆದಿದೆ. ರಾಮನಾಯಕನ ದೊಡ್ಡಿ ಗ್ರಾಮದ ಕಬ್ಬಾಳ್ ನಾಯಕ್ ಮತ್ತು ರಾಮ್ ನಾಯಕ್ ಮತ್ತು ರಮೇಶ್ ನಾಯಕ್ ಎಂಬುವರಿಗೆ ಸೇರಿದ ಜಮೀನಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆ ನಾಶವಾಗಿದೆ. ಇನ್ನು ರಾಗಿ ಮೆದೆ, ತೆಂಗಿನ ಮರ, ಅವರೆಕಾಯಿ, ತೊಗರೆಕಾಯಿ ಕೊಯ್ಲಿಗೆ ಬಂದಿದ್ದನ್ನ ತಿಂದು ಹಾಳು ಮಾಡಿದೆ. ಸುಮಾರು ನಾಲ್ಕು ಎಕರೆ ಜಾಗದಲ್ಲಿ ಬೆಳೆದಿದ್ದ ರಾಗಿ, ತೊಗರಿಯನ್ನ ಹನ್ನೆರಡಕ್ಕೂ ಹೆಚ್ಚು ಕಾಡಾನೆಗಳು ತಿಂದು ಹಾಳು ಮಾಡಿದೆ. ಇನ್ನು ಒಂದು ವರ್ಷದಿಂದ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಬೆಳೆದಿದ್ದ ಬೆಳೆ ಕಾಡಾನೆಗಳ ಪಾಲಾಗಿದೆ. ಇದರಿಂದ ರೈತ ಕಂಗಾಲಾಗಿದ್ದಾನೆ. ಇನ್ನು ಕಾಡಾನೆಯಿಂದಾಗಿ ಗ್ರಾಮಸ್ಥರು ಕೂಡ ಓಡಾಡಲು ಭಯಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಡಾನೆಗಳ ಉಪಟಳದಿಂದಾಗಿ ಅರಣ್ಯಾಧಿಕಾರಿಗಳಿಗೆ ಗ್ರಾಮಸ್ಥರು ಹಿಡಿಶಾಪ ಹಾಕ್ತಾ ಇದ್ದಾರೆ. ಇನ್ನು ನಷ್ಟ ಪರಿಹಾರ ನೀಡುವಂತೆ ಅರಣ್ಯಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದಾರೆ.
ಅವರು ಕಾದಿ ಪಾಪ ಅವರು ಹಂಗೆ ಹಂಗ ದರ್ಗೆ ಕಡೆ ಹೋಗವ್ರೆ, ದರ್ಗೆ ಕಡೆ ಎಲ್ಲ ನಾಯಿ ಬಗಳ್ದಂತೆ ಆ ದರ್ಗೆ ಕಡೆ
ಹಾಳು
ಮಾಡ್ಕೊಂಡ್ ತಿಂತಾ ಇರೋದು.
ಏಯ್.
ಅವತ್ತು ಅಲ್ಲೂ ಬಂದಿದ್ದಲ್ಲ.
ಬಂದಿದ್ರೆ ಊರನ್ನೇ ಉಳಿಸ್ತಾ ಇದ್ರು. ಏನು ಸ್ವಾಮಿ ಮಾಡೋದು ನಾವು? ನೋಡ್ರಿ ಅಲ್ಲಿ ಅಲ್ಲಿ ನೋಡ್ರಿ.
ಅಂದ್ರೆ ನಾವು ಅಟ್ಲೀಸ್ಟ್ ಬೇರೆ ಅದು ಇದು ಹಾಕಿ
ಆನ್ಲೈನಲ್ಲಿ ಏನೇ ಇರುತ್ತಲ್ಲ ಹಂಗೆ ಮಾಡ್ಬೇಕು. ಈಗ ಆನ್ಲೈನಲ್ಲಿ ಈಗ ನಾವು ಏನು ಮಾಡಂಗೇ ಇಲ್ಲ. ಈಗ ನೋಡಿ, ಈ ಅಪ್ಲಿಕೇಶನ್ ರೈಸ್ ಮಾಡಿದ್ರೆ ಆಟೋಮೆಟಿಕ್ ತೊಗೊಳ್ತವೆ ಎಲ್ಲ ಡೀಟೇಲ್ಸು, ಸರ್ವೆ ನಂಬರು, ಯಾವ ಜಾಗ, ಏನು ಕತೆ ಅಂತ. ನಾವೇನೋ ಅವ್ರ ರೈತರು ಯಾರು ಹೆಸರು.
ನಮ್ಮದು ಪ್ರಾಬ್ಲಮ್ ಇದೆ, ಇಷ್ಟೆಲ್ಲ ಹಾಕ್ಬಿಟ್ಟು ಯಾರಿಗಾದ್ರೂ
ಯಾವ ಥರ ಪರಿಸ್ಥಿತಿ ಅಂದರೆ
ಅಂದ್ರೆ ನಾವು ಅಟ್ಲೀಸ್ಟ್ ಬೇರೆ ಅದು ಇದು ಹಾಕಿ
ಆನ್ಲೈನಲ್ಲಿ ಏನೇ ಇರುತ್ತಲ್ಲ ಹಂಗೆ ಮಾಡ್ಬೇಕು. ಈಗ ಆನ್ಲೈನಲ್ಲಿ ಈಗ ನಾವು ಏನು ಮಾಡಂಗೇ ಇಲ್ಲ. ಈಗ ನೋಡಿ, ಈ ಅಪ್ಲಿಕೇಶನ್ ರೈಸ್ ಮಾಡಿದ್ರೆ ಆಟೋಮೆಟಿಕ್ ತೊಗೊಳ್ತವೆ ಎಲ್ಲ ಡೀಟೇಲ್ಸು, ಸರ್ವೆ ನಂಬರು, ಯಾವ ಜಾಗ, ಏನು ಕತೆ ಅಂತ. ನಾವೇನೋ ಅವ್ರ ರೈತರು ಯಾರು ಹೆಸರು.
ಯಾವಾಗಲೂ ಇದೇ ಸಮಸ್ಯೆ ಇದೆ. ಅಕಸ್ಮಾತ್ ನೀವು ಪರಿಹಾರ ಕೊಡಲ್ಲ ಅಂದರೆ ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರನ್ನ ಹಾಕಿ ನೀವು ಆನೆ ಅದು ಆ ಕಡೆ ಓಡಿಸ್ಬೇಕು ಅಥವಾ ನಿಮ್ಮ ವ್ಯವಸ್ಥೆ ಏನು ಮಾಡ್ಕೋಬೇಕು. ನೀವು ಮಾಡ್ತೀರಾ ಏನು ಇವಾಗ ಬಂದಿದ್ದೀರಾ?
ಇಲ್ಲ ಇಲ್ಲ ನೋಡಿ, ಸೋಲಾರ್ ಇದೆ, ಹುಡುಗರನ್ನ ಹಾಕಿರ್ತೀವಿ. ಒಂದ್ ಕಡೆ ಆದ್ರೆ ಸರಿ, ಎಷ್ಟು ಒಂದು ಏಳೆಂಟು ಕಿಲೋಮೀಟರ್ ನಿನ್ನೆ ಜೀಪು ಹಾಕ್ತಾ ಇದಾರೆ, ಓಡಿಸ್ತಾ ಇದಾರೆ.
ಮನೆಗೆ ನುಗ್ತಾ ಇದೆ.
ಪ್ರಾಬ್ಲಮ್ ಅಂದ್ರೆ ಈಗ ಇಲ್ಲಿ ಓಡಿಸ್ತಾರೆ, ಆ ಕಡೆ ಸ್ವಲ್ಪ
ಪಾಪ ಮೊನ್ನೆ ಯಾರೋ ಮಾದಪ್ಪನ ದೊಡ್ಡಿಯವ್ರು ಮಾಡಿದ್ರು, ಒಂದು ಹದಿನೈದು ದಿವಸದ ಹಿಂದೆ.
ಹಾ ಪ್ರಾಬ್ಲಮ್ ಇದೆ, ಇಷ್ಟೆಲ್ಲ ಹಾಕ್ಬಿಟ್ಟು ಯಾರಿಗಾದ್ರೂ
ಯಾವ ಥರ ಪರಿಸ್ಥಿತಿ ಅಂದರೆ ಅಧಿಕ ಮಳೆಯಿಂದ
ಕೊಡ್ತಾರಂತ ಇಸ್ಕೊಂಬ ಸ್ವಲ್ಪ.
ಏನೇ ಕೊಟ್ಟರು ಅದು ನುಗ್ಗಿದ್ರೆ
ದಿನ ನಾಳೆ ಬಿಸಿಲು ಗಿಸಿಲು ಬಂದ್ರೆ ಕೊಡಿ, ಇನ್ನೇನು ಮಾಡೋದು?
ಈಗ ಟಿ ಎಫ್ ನಂಬರ್ ಒಂದು ಕೊಡ್ತೀನಿ, ಇಲ್ಲಿ ಕಾವಲಿಗೆ ಹಾಕ್ತಾರೆ, ಇವತ್ತು ಡ್ರೈವ್ ಮಾಡ್ತಾರೆ.
ವರದಿ Anand Kumar, K ninety nine Kannada news channel.